ಸುಶೀಲ್ ಕಾಳೆ ಹತ್ಯೆ ಮಾಡಿದ 6 ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ವಿಜಯಪುರ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ ನಿಂಬರಗಿ ಅವರು ಬುಧವಾರದಂದು ಮಾಧ್ಯಮಕ್ಕೆ ಹೇಳಿಕೆ ನೀಡಿದರು.
ಪ್ರಯತ್ನ ಮಾಡಿದ್ದಾರೆ.
ನಿನ್ನೆಯಷ್ಟೇ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದೇವೆ.
ಪೊಲೀಸರ ಮೇಲೂ ಕೂಡ ಫೈರಿಂಗ್
ಇಂದು 4 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಹೇಳಿದರು.
ಸೊ ಆವಾಗ ಇನ್ಸ್ಪೆಕ್ಟರ್ ರಿಟಾಲಿಯೇಷನ್ ಮೂರು ಗುಂಡು ಹಾಕಿದ್ದಾರೆ.
ಇನ್ನೂ 6 ಜನ ಆರೋಪಿಗಳನ್ನು ಬಂಧಿಸಿ ತನಿಖೆ ಮಾಡಲಾಗುತ್ತಿದೆ ಎಂದರು.
ಸೊ ಇಟ್ಟಂಗಿಯಾಳ್ ರೋಡ್ ಕಡೆ ಹೋಗ್ತಿರ್ಬೇಕಾದ್ರೆ ಪೊಲೀಸರನ್ನ ತಪ್ಪಿಸ್ಕೊಂಡು ಈ ಡಿವಿಯೇಷನ್ ತಗೊಂಡು ಬಂದಿದ್ದಾರೆ. ಸೊ ಇಲ್ಲಿ ಬೈಕಲ್ಲಿ ಬಿದ್ದಿದಾಗ ಸೊ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಪೊಲೀಸರ ಮೇಲೂ ಕೂಡ ಫೈರಿಂಗ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಆವಾಗ ಇನ್ಸ್ಪೆಕ್ಟ್ರು ಇನ್ ರಿಟಾಲಿಯೇಷನ್ನು ಗಾಳಿಯಲ್ಲಿ 3 ಗುಂಡು ಹಾರಿಸಿದ್ದಾರೆ. ಅದರಲ್ಲಿ ಇವರಿಬ್ಬರ ಕಾಲಿಗೆ ಗುಂಡು ಬಿದ್ದಿದೆ. ಆಮೇಲೆ ಅವ್ರದ್ದು ಕಂಟ್ರಿ ಮೇಡ್ ಪಿಸ್ತೂಲ್ ಕೂಡ ಸೀನ್ ಆಫ್ ಕ್ರೈಮಲ್ಲಿ ನಮಗೆ ಸಿಕ್ಕಿದೆ. ಈಗಾಗಲೇ ಆರೋಪಿಗಳನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಆಮೇಲೆ ಏನು ಗುಂಡಿನ ಹಾರಿಸುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಕೂಡ ಎಡವಿ ಬಿದ್ದಿದ್ದಾರೆ. ಸೊ ಅವ್ರಿಗೂ ಕೂಡ ಗಾಯ ಆಗಿದೆ. ಅವ್ರನ್ನೂ ಕೂಡ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಈ ಬೈಕ್ ನೋಡಿದರೆ ಇದು ನಂಬರ್ ಪ್ಲೇಟ್ ಇಲ್ಲ, ಯಾವುದೋ ಒಂದು ಕಳ್ಳತನದಲ್ಲೇ ಇದನ್ನು.